ಗಾಡಿ ನಂದು ಪ್ರಾಬ್ಲಮ್ ಆಗಿರೋಕ್ಕೋಸ್ಕರ ಇವತ್ತು ನನ್ನ ಫ್ರೆಂಡ್ಸ್ ಹತ್ರ KR ನಗರ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ತಗೋ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ಯಾವಾಗಲೂ ನಾವು ಬೈಕ್ಗಳನ್ನ ಮೇಂಟೆನೆನ್ಸ್ ಮಾಡಬೇಕಿತ್ತು. ನಾನು ನಿನ್ನೆ ತಾನೇ ವೀಡಿಯೋ ಮಾಡಿ ಹಾಕಿದ್ದೆ, ಇವಕ್ಕೆಲ್ಲ ನೀಟಾಗಿ ಸ್ನಾನ ಮಾಡಿಸಿ ಮೇಂಟೈನ್ ಮಾಡಬೇಕು ಅಂತ. ಅದಕ್ಕೆ ಏನೋ ಅದು ಕೈ ಕೊಟ್ಬಿಡ್ತು ನಿನ್ನೆ. ಈಗ KR Nagar railway station ಹತ್ರ ಬರ್ತಾ ಇದ್ದೀನಿ. ಹಿಂಗೆ ಸತ್ಯಮಳದ ಕಡೆ ನಡಿ ಗುರು. ಇಲ್ಲಿ ಆಫ್ ರೋಡ್ ಆದಂಗೆ ಆಯ್ತದ. ಆ ಕಡೆ ಹೋಗ್ಬೋದು, ಆದ್ರೆ ಹಿಂಗೆ ಹೋಗೋಣ ನೋಡಿ. ಏನೂ ಮಾಡೋಕ್ಕಾಗಲ್ಲ. ಯಾವತ್ತಿದ್ರು ಗಾಡಿ ಬ್ಯಾಟ್ರಿ ಚೆನ್ನಾಗಿರ್ಬೇಕು, ಅದೇ ಮೇನು ನಮಗೆಲ್ಲ. ಇದೇ ಸಂತೆಮಳ ಹಿಂದೆ ಮಾಡಿದ್ದು, ಇವಾಗ ಇದೆಲ್ಲ ಮಾರ್ಕೆಟಿಂಗ್ ಮಾಡ್ಬಿಟ್ಟವ್ರು ಇಲ್ಲಿ. ಇದೇ ನೋಡಿ ರೈಲ್ವೆ ಸ್ಟೇಷನ್ಗೆ ಹೋಗೋ ಆಫ್ ರೋಡು ಎಷ್ಟು ಚೆನ್ನಾಗೈತೆ ಅಂತ. ನಾವೆಲ್ಲೂ ಫಾರೆಸ್ಟ್ ಏರಿಯಾ ಕಡೆ ಹೋಗಂಗಿಲ್ಲ ಆಫ್ ರೋಡ್ ಮಾಡೋಕೆ. ಇಲ್ಲಿ ಬೈಕ್ ತಂದ್ರೆ ಸಾಕು. ಇಲ್ಲೂ ಒಂದು ರೋಡ್ ಮಾಡ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರೋದು ಮಾತ್ರ ನಮಗೆಲ್ಲ. ಇಲ್ಲಾಂದ್ರೆ ಆ ಕಡೆ ದೊಡ್ಡ ಆಸ್ಪತ್ರೆ ಕಡೆ ಬಳಸ್ಕೊ ಬರ್ಬೇಕು. ನಾನು ಬೈಕ್ ತಗೊಂಡು ಇಲ್ಲಿಗೆ ಬಂದಿದ್ದೀನಿ ರೆಡಿ ಮಾಡ್ಸೋದಕ್ಕೆ. ನೋಡ್ಬೇಕು ಎಷ್ಟು ಬೇಗ ರೆಡಿ ಮಾಡ್ಕೊಡ್ತಾರೆ ಅಂತ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ ಮಾತ್ರ, ಆದಷ್ಟು ಬೇಗ ಕೇರ್ ಮಾಡ್ತಾರೆ.